ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ನನ್ನ ಜೊತೆ ಮಲಗಿದ್ರೆ ನಿನಗೆ ಸಿನಿಮಾದಲ್ಲಿ ಚಾನ್ಸ್ ಕೊಡಿಸ್ತೀನಿ ಅಂದಿದ್ದ ಖ್ಯಾತ ನಟಿಯ ಶಾಕಿಂಗ್ ಕಮೆಂಟ್ಸ್. ಚಲನಚಿತ್ರೋದ್ಯಮದಲ್ಲಿ ಪಾತ್ರವರ್ಗದ ಆಯ್ಕೆ ಕೂಡ ದೊಡ್ಡ ಸಮಸ್ಯೆಯಾಗಿದೆ. casting couch ಎಂಬುದು ಚಿತ್ರರಂಗದಲ್ಲಿ ಬಹಳ ಹಿಂದಿನಿಂದಲೂ ಇರುವ ವಿಷಯ. ಆದಾಗ್ಯೂ ಅನೇಕ ಜನರು ಈ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಮತ್ತು ಕಹಿ ಅನುಭವಗಳನ್ನ ಹಂಚಿಕೊಳ್ತಾ ಇರ್ತಾರೆ. ಉದ್ಯಮದಲ್ಲಿ casting couch ಅಸ್ತಿತ್ವದಲ್ಲಿದೆಯೇ ಎಂಬುದು ಪ್ರಶ್ನಾರ್ಹವಾಗಿದೆ. ಅನೇಕ ನಾಯಕಿಯರು ಮತ್ತು ಪಾತ್ರ ಕಲಾವಿದರು ಈಗಾಗಲೇ casting couch ಬಗ್ಗೆ ಆಘಾತಕಾರಿ ವಿಷಯಗಳನ್ನ ನೀಡ್ತಾ ಇದ್ದಾರೆ. ನಿರ್ಮಾಪಕ ಹೀಗಿದ್ದಾನೆ, ನಿರ್ದೇಶಕ ಹಾಗಂದಿದ್ದಾನೆ ಅಂತ ಹಲವರು ಹೇಳ್ತಿರ್ತಾರೆ. ಚಲನಚಿತ್ರ ಆಫರ್ಗಳನ್ನ ಪಡೆಯಲು ಕಮಿಟ್ಮೆಂಟ್ಗಳನ್ನ ಕೇಳಲಾಗುತ್ತೆ ಎಂಬ ಕಮೆಂಟ್ಗಳು ನಿಯಮಿತವಾಗಿ ಕೇಳಿ ಬರ್ತವೆ. ಇತ್ತೀಚೆಗೆ ನಟಿಯೊಬ್ಬರು casting couch ಬಗ್ಗೆ ಆಘಾತಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಇತ್ತೀಚೆಗೆ ನಾಯಕಿ saiyami Kher casting couch ಬಗ್ಗೆ ಆಘಾತಕಾರಿ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಬಾಲಿವುಡ್ ನಟಿ saiyami kher ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ತೆಲುಗು ಚಲನಚಿತ್ರೋದ್ಯಮದಲ್ಲಿ ನಡೆದ casting couch ಅನುಭವದ ಬಗ್ಗೆ ಮಾತನಾಡಿದ್ದಾರೆ. ಈ ಸಂದರ್ಶನದಲ್ಲಿ ನಟಿ ತೆಲುಗು ಚಿತ್ರಕ್ಕಾಗಿ ಮಹಿಳಾ casting ಏಜೆಂಟ್ ರಾಜಿ ಮಾಡಿಕೊಳ್ಳುವಂತೆ ಕೇಳಿಕೊಂಡಿದ್ರು ಅಂತ ಬಹಿರಂಗಪಡಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.